18/5/2025ರಂದು ಆತ್ಮಶ್ರೀ ಕನ್ನಡ ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಕನ್ನಡಾಂಬೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘ ಇವರ ಸಹಯೋಗದಲ್ಲಿ ಅಪ್ರತಿಮ ಕನ್ನಡ ಸಾಧಕರ ಕುರಿತು ವಿಚಾರಣಾ ಸಂಕಿರಣ ಹಾಗೂ ಮೈಸೂರಿನಲ್ಲಿ ಸಾಂಸ್ಕೃತಿಕ ಉತ್ಸವ, ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿ ಹಾಗೂ ನಾಡಿನ ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಸಹಕಾರ ನೀಡಿದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬೆಂಗಳೂರು ನಗರ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು. ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ನಾಡೋಜ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ರವರು, ವಿಶ್ರಾಂತ ಉಪಕುಲಪತಿಗಳು, ಸಂಸ್ಕೃತ ವಿಶ್ವವಿದ್ಯಾನಿಲಯ ಬೆಂಗಳೂರು, ಬಹುಶ್ರುತ ವಿದ್ವಾಂಸರು, ಖ್ಯಾತ ಸಾಹಿತಿಗಳು, ನೃಪತುಂಗ ಪ್ರಶಸ್ತಿ ಪುರಸ್ಕೃತರು ಹಾಗೂ ಡಾಕ್ಟರ್ ನಾಗರಾಜ್ ವಿ ಬೈರಿರವರು, ರಾಜ್ಯಪಾಲರು, ಲಯನ್ಸ್ ಜಿಲ್ಲೆ ಅಧ್ಯಕ್ಷರು, ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಜಿಲ್ಲಾ ಘಟಕ ಹಾಗೂ ಡಾಕ್ಟರ್ ಗುಣವಂತ ಮಂಜು, ಭಾರತ ವಿಕಾಸ ರತ್ನ ರಾಷ್ಟ್ರ ಪ್ರಶಸ್ತಿ ಹಾಗೂ ಇಂಡಿಯನ್ ಐಕಾನ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಾಹಿತಿಗಳು, ನಟರು, ನಿರ್ದೇಶಕರು, ಪತ್ರಕರ್ತರು ಇವರ ಸಾರಥ್ಯದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಜಯಚಂದ್ರ ರಾಜು, ಅಧ್ಯಕ್ಷರು, ದಕ್ಷ ಶಿಕ್ಷಣ ಸಮೂಹ ಸಂಸ್ಥೆಗಳು ಮೈಸೂರು ಹಾಗೂ ಮಡಿಕೇರಿ ಗೋಪಾಲ್ರವರು, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ಡಾಕ್ಟರ್ ಟಿ ತ್ಯಾಗರಾಜ್ ರವರು, ಉಪಾಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ಸತೀಶ್ ಜವರೇಗೌಡರು, ಅಧ್ಯಕ್ಷರು, ಸ್ಪಂದನ ಸಾಂಸ್ಕೃತಿಕ ಪರಿಷತ್ ಹಾಗೂ ಖ್ಯಾತ ಸಾಹಿತಿಗಳು ಹಾಗೂ ಶ್ರೀಮತಿ ಜಯಂತಿ ಭಟ್ರವರು, ಖ್ಯಾತ ಸಂಗೀತ ನಿರ್ದೇಶಕರು ಹಾಗೂ ಸುಪ್ರಸಿದ್ಧ ಗಾಯಕರು ಹಾಗೂ ಕುಮಾರಿ ಭೂಮಿಕಾರವರು, ಖ್ಯಾತ ಬಹುಭಾಷಾ ನಟಿ, ಸೆಲೆಬ್ರಿಟಿ ವುಮೆನ್ಸ್ ಕಬಡ್ಡಿ ಲೀಗ್ ಆಟಗಾರರು ಹಾಗೂ ಕೆಎನ್ ಸತೀಶ್ ಕುಮಾರ್ ರವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೆಆರ್ ನಗರ ಹಾಗೂ ಡಾಕ್ಟರ್ ಭ್ರಮರಾ ಶಿವಶಂಕರ್ ಅವರು, ರಾಜ್ಯಾಧ್ಯಕ್ಷರು, ವಿಶ್ವ ಮಾನವ ಹಕ್ಕುಗಳ ಸಂಘ ಬೆಂಗಳೂರು ನಗರ ಅಧ್ಯಕ್ಷರು ಹಾಗೂ ವೀರಶೈವ ಲಿಂಗಾಯತ ಸಮಿತಿ ಹಾಗೂ ಸಮಾಜ ಸೇವಕರು. ಮೈಸೂರಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿ ಸಮಾರಂಭವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ, 1ನೇ ಹಂತ, ವಿಜಯನಗರ, ಮೈಸೂರಿನಲ್ಲಿ ಅದ್ದೂರಿಯಾಗಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿತ್ತು. Bureau report, Rashtra Dhwani news Kannada, Mysuru.
ಬರ್ತಾ ಇದೆ. ಅಂಡ್ ಪ್ರೋ ಕಬಡ್ಡಿ ನಡೆಯುತ್ತಲ್ಲ, ಆ ಪ್ರೋ ಕಬಡ್ಡಿ ಬೆಂಗಾಲ್ ವಾರಿಯರ್ಸ್ ಟೀಮ್ಗೆ ನಾನು ಸಪೋರ್ಟರ್ ಆಗಿ ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಅಂಡ್ ಕ್ರಿಕೆಟ್ ಕೂಡ, ನಂಗೆ ಕ್ರಿಕೆಟ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹುಡುಗರಿಗೆ ಎಷ್ಟು ಕ್ರಿಕೆಟ್ ಬಗ್ಗೆ ಗೊತ್ತಿರುತ್ತೆ, ಸೊ ಅಷ್ಟೇ ಕ್ರಿಕೆಟ್ ಬಗ್ಗೆ ನನಗೂ ಸ್ವಲ್ಪ ನಾಲೆಜ್ ಇದೆ. ಅಂಡ್ ನಮ್ಮ ಟಿವಿ ಚಾನೆಲ್ ಅಲ್ಲಿ ಏನಾದ್ರೂ ಕ್ರಿಕೆಟ್ ಬಗ್ಗೆ ಮಾತಾಡಬೇಕು ಅಂದಾಗ ಫಸ್ಟ್ ನೆನಪಾಗೋದೇ ಭೂಮಿಕಾ. ಆ ಒಂದು ವಿಷಯದಲ್ಲಿ ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಪ್ರತಿ ವರ್ಷ IPL ಅಂತ ಬಂದಾಗ ನನಗೆ ಒಂದ್ ತಿಂಗಳು ಮುಂಚೆನೆ ಕಾಲ್ ಮಾಡಿರ್ತಾರೆ ಪ್ರತಿ ಒಂದು ಚಾನೆಲ್ ಇಂದ. ಈ RCB match ಇದ್ದಾಗ ಭೂಮಿಕಾ ನೀವು ಬರ್ಲೇಬೇಕು, ಯಾಕಂದ್ರೆ ಬೇರೆ ಚಾನೆಲ್ಗೆ ಹೋಗ್ಬಿಡ್ತೀರಾ ಅಂತ ಆ ಒಂದು ಪ್ರೀತಿಯಿಂದ ಕರೆಯೋದಿರುತ್ತಲ್ಲ, ಅದೊಂಥರ ನಂಗೆ ಸಿಕ್ಕಾಪಟ್ಟೆ ಖುಷಿ. ಸೊ ನನಗೆ ಎಷ್ಟು ಕ್ರಿಕೆಟ್ ಬಗ್ಗೆ ಗೊತ್ತಿದೆ, ಸೊ ಅದನ್ನೆಲ್ಲ ನಾನು ಆಗಾಗ ನೀಡ್ತಾ ಇರ್ತೀನಿ. So thank you so much Manju sir, ಈ ಒಂದು ವೇದಿಕೆ ಕಲ್ಪಿಸೋದಕ್ಕೆ ಧನ್ಯವಾದಗಳು.
ಸೆಲೆಬ್ರಿಟಿ ವುಮೆನ್ಸ್ ಕಬಡ್ಡಿ ಲೀಗ್ ನ ಆಟಗಾರರು ಹಾಗೆ ಬಹುಭಾಷಾ ನಟಿಯೊಬ್ಬರು ನಮ್ಮ ಕನ್ನಡದ ಚೆಲುವೆ ಆಗಿರೋದು ಅಂತ ಹೇಳಿದ್ರೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕನ್ನಡಿಗರೇ ಇತ್ತೀಚೆಗೆ ಕನ್ನಡನ ಸ್ಪಷ್ಟವಾಗಿ ಮಾತಾಡೋರೇ ಕಡಿಮೆ ಆಗ್ತಿರೋ ಕಾಲದಲ್ಲಿ ಕನ್ನಡದ ಹುಡುಗಿಯೊಬ್ರು ಕನ್ನಡದ ಜೊತೆಯಲ್ಲಿ ಐದು ಭಾಷೆಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಕಲಾ ತಪಸ್ವಿನಿಗೆ ನಿಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ. ಆ ಚಪ್ಪಾಳೆ ಆಶೀರ್ವಾದದ ಚಪ್ಪಾಳೆ ಆಗಿರ್ಲಿ ಬಂಧುಗಳೇ. ಮೈಸೂರು ರತ್ನ ಪ್ರಶಸ್ತಿಯನ್ನ ಕುಮಾರಿ ಭೂಮಿಕಾರವರಿಗೆ ನೀಡಿ ಗೌರವಿಸಲಾಗ್ತಾ ಇದೆ. ಅಭಿನಂದನೆಗಳು ಭೂಮಿಕಾ ಅವರೇ.